ಬಂಟ್ವಾಳ ಪುರಸಭೆಯ ಮಾಸಿಕ ಸಾಮಾನ್ಯ ಸಭೆ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭೆಯ ಸಭಾಂಗಣದಲ್ಲಿ ನಡೆಸಲಾಯಿತು. ಕುಡಿಯುವ ನೀರಿನ ಸಮಸ್ಯೆ ಪರಿಹಾರವನ್ನ ಕಂಡುಕೊಳ್ಳುವ ದೃಷ್ಟಿಯಿಂದ ಪುರಸಭೆಯ ಸದಸ್ಯರ ನಿಯೋಗ ಮುಂದಿನ ವಾರ ಜಿಲ್ಲಾಧಿಕಾರಿ ಭೇಟಿ ಮಾಡುವ ನಿರ್ಣಯ ಮಾಡಲಾಗಿದೆ. ಪುರಸಭಾ ವ್ಯಾಪ್ತಿಗೆ ಯಾವೊಂದು ಮನೆಗೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯೋಜನೆಯಡಿಯಲ್ಲಿ ಕುಡಿಯುವ ನೀರಿನ ಸರಬರಾಜು ಆಗುತ್ತಿಲ್ಲ ಎಂಬ ಆರೋಪ ಸಭೆಯಲ್ಲಿ ಸರ್ವ ಸದಸ್ಯರ ಬಾಯಲ್ಲಿ ಕೇಳಿಬಂತು. ಸುಡುವ ಬಿಸಿಲು ಒಂದಡಿಯಾದರೆ ನೇತ್ರಾವತಿ ನದಿಯ ಒಡಲಿನಲ್ಲಿರುವ ಪುರವಾಸಿಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡಲು ಪುರಸಭೆಯಿಂದ ಸಾಧ್ಯವಾಗದೆ ಒದ್ದಾಟ ಮಾಡುವ ಸ್ಥಿತಿ ಇನ್ನೊಂದೆಡೆ. ಬಂಟ್ವಾಳ ಪುರಸಭಾ ವ್ಯಾಪ್ತಿಯ ನಿವಾಸಿಗಳಿಗೆ ನಿರಂತರವಾಗಿ ನೀರು ನೀಡುವ ಯೋಜನೆಯನ್ನ ಇಲಾಖೆ ಸಮರ್ಪಕವಾಗಿ ನಿರ್ವಹಿಸದೆ ಸದಸ್ಯರು ಜನರ ಬಾಯಿಯಿಂದ ಕೆಟ್ಟ ಮಾತುಗಳನ್ನ ಕೇಳುವಂತಾಗಿದೆ ಎಂಬ ಆರೋಪಗಳು ಕೇಳಿಬಂದವು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರು, ಈಗಾಗಲೇ ಈ ಸಮಸ್ಯೆ ಬಗ್ಗೆ ಜಿಲ್ಲಾ ಉಸ್ತುವಾರಿಗೆ ಪತ್ರ ಬರೆದಿದ್ದೆ, ಆದರೆ ಸಮಾಧಾನಕರವಲ್ಲದ ಉತ್ತರ ನಮಗೆ ದೊರೆತಿರುವ ಕಾರಣ ಸರ್ವ ಸದಸ್ಯರ ನಿಯೋಗದೊಂದಿಗೆ ಜಿಲ್ಲಾಧಿಕಾರಿ ಅವರನ್ನ ಭೇಟಿ ಮಾಡಿ ಸಮಸ್ಯೆಯ ಬಗ್ಗೆ ಮನವರಿಕೆ ಮಾಡುವಂತೆ ಸಭೆಯಲ್ಲಿ ಕೇಳಿಕೊಂಡಂತೆ ಸಭೆ ಸರ್ವಾನುಮತದ ಒಪ್ಪಿಗೆ ಸೂಚಿಸಿದರು.
ಕೌನ್ಸಿಲ್ ಯಾಕೆ ಮತ್ತೆ ನೀವು ಕೌನ್ಸಿಲ್ ಇರೋದಿರುವಾಗ ನೀವು ಕೊಡ್ಲಿಕ್ಕೆ ಆಗ್ತದಾ?
ಹಾಗಾದ್ರೆ ವಿರೋಧ ಬರೀಲೇಬೇಕು ನಾವು.
ನಮ್ಗೆ ಇದರ ಬಗ್ಗೆ ವಿಸ್ತೃತ ಮಾಹಿತಿ ಬೇಕು.
ಕಂದಾಯ ಇಲಾಖೆ ನಿಷ್ಕ್ರಿಯತೆ, ಕಂದಾಯ ಇಲಾಖೆ ಮಾಡಿದ ಗೋಲ್ಮಾಲಿಗೆ ನಾವು ಜವಾಬ್ದಾರಿ.
ಹಾ, ನಮಗೆ ಇದರ ಬಗ್ಗೆ ವಿಸ್ತೃತ ಮಾಹಿತಿ ಬೇಕು. ಯಾರು ರೇಟ್ ಫಿಕ್ಸ್ ಮಾಡುದು? ಎ ಸಿಯ, ಡಿ ಸಿಯ, ತಹಸೀಲ್ದಾರ, ಎಲ್ಲರದ್ದು ಬರಲಿ ಮಾಹಿತಿ, ಎಲ್ಲರೂ ಬರಲಿ.
ಹೋಗಿ ಮೂರು ವರ್ಷ ಆಯಿತು. ಒಂದು ಈ ತರ ಉಂಟು, ಇದು ಫೋರ್ ಒನ್ ಸಿಕ್ಸ್ ಒನ್ ಇಷ್ಟೆಲ್ಲ ಹಾಕಿದ್ದಾನೆ. ತಾಲೂಕು ಆಫೀಸು ಕಂದಾಯ ಇಲಾಖೆ ನಿಷ್ಕ್ರಿಯತೆ ಇದನ್ನು ಎದ್ದು ಕಾಣುವುದು, ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಬೇಕಂದ್ರೆ ಬಿಡುವುದನ್ನು ಬಿಟ್ಟು ಬಂಟ್ವಾಳ ಮುನ್ಸಿಪಾಲಿಟಿ ಸಾರ್ವಜನಿಕರ ದಾನ ಒಂದು ಕೋಟಿ ನಾವು ಬರ್ತೇವೆ.
ಅಲ್ಲ, ಈಗ ನಾವು ಕೊಡ್ಲಿಕ್ಕೆ ಇಲ್ಲ ಅಂತ.
ನಾವು ಕೊಡ್ಲಿಕ್ಕೆ ಸರ್ಕಾರ ಯಾರು ಇಲ್ಲ, ಯಾವ ಒಪ್ಪಂದ ಇಲ್ಲ,
ಸರ್ಕಾರದಲ್ಲ, ಬೋರ್ಡ್ನವ್ರು ಕಟ್ಟಿದಲ್ಲ, ಬೋರ್ಡ್ನವ್ರು ಕಟ್ಟಿದಲ್ಲ,
ನಾವು ಕಟ್ಟಿದ ದುಡ್ಡುಂಟಲ್ಲ.
ನಾವು ಕಟ್ಟಿದ ಹಣ ಇಲ್ವಾ?
ಬೋರ್ಡ್ನವ್ರು ಬಾಕಿ ದುಡ್ಡು ಉಂಟಲ್ಲ, ನಾವು ಕಟ್ಟಿದ ದುಡ್ಡು ಉಂಟಲ್ಲ,
ಹಣ ಅಲ್ಲ.
ಅಲ್ಲ ಮೇಡಮ್, ನಾವು ಕಟ್ಟಿದ ದುಡ್ಡುಂಟಲ್ಲ ಅಲ್ಲಿ.
ಯಾರು ದುಡ್ಡು?
ನಾವು ಎಷ್ಟು ಕಟ್ಟಿದ್ದೇವೆ ಪುರಸಭೆಯಿಂದ?
ಮತ್ತೆ
ಅದೇ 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 ಈಗ
ಹೌದು, ಇದು
ನಾವು ಕಟ್ಟಿದ ದುಡ್ಡು ಉಂಟು.
ಇಪ್ಪತ್ತು ಮೂವತ್ತು ಲಕ್ಷ ತನಕ ಕಟ್ಟಿದ್ದೇವೆ.
ನಾಳೆ ನಮ್ಮಲ್ಲೇ ಮೈನಸ್ ಆಗ್ತದೆ ಅದು.
ಈಗ ಕಾಮಾಜಿಯಲ್ಲಿ ಅವರು ಎಕ್ವೈರ್ ಮಾಡಿದಲ್ಲ,
ಹೌದು, ಅದನ್ನೇ ಹೇಳೋದು ನಾವು ಕೂಡ.
ಹಣ ಹೋಗುದು
ಎಂತಕ್ಕೆ?
ಅಲ್ಲ,
ನಮ್ದೇ,
ಹೌದೌದು.
ಈ ವ್ಯಾಲ್ಯೂಯೇಷನ್ ನೀವು ಕೂಡ ಕೊಡ್ತೀರಾ ಮೇಡಮ್?
ಹಣ ಹೋಗುದು ನಮ್ದೇ, ನಮ್ದೇ ಹಣ ಹೋಗುದು.
ನೀವು ಕಾರ್ಪೊರೇಷನ್ ಅಲ್ಲಿ ಇದ್ದೀರಿ.
ಈಗ ಕಾಮಾಜಿಯಲ್ಲಿ ಎಕ್ವೈರ್ ಮಾಡಿದ್ದಲ್ಲ ಪೆಟ್ರೋಲ್ದು.
ಈಗ ನಾನು ಕೂಡ ಕೊಟ್ಟು ಹೋಗಿದ್ದೇನೆ. ಇದೇ ವ್ಯಾಲ್ಯೂಯೇಷನ್ ನೀವು ಕೊಡ್ತೀರಾ?
ಸಾಮಾನ್ಯ ಅಲ್ಲ, ಸವಾರಿ ಮಾಡಿದ ಬೋರ್ಡ್ ನೋಡಿ ಇಲ್ಲಿ ಯಾವುದು ಇಡೀ ಸಭೆಗೆ ಗೊತ್ತಿಲ್ಲ. ನಗರೋತ್ಥಾನ ಅಂತ ಬರ್ತದೆ, ಅದು ಎಂಥದಂತೇಳಿ ಯಾರಿಗೂ ಗೊತ್ತಿಲ್ಲ. ಅದು ಡಿ ಸಿ ಆಫೀಸ್, ಇದು ಎ ಸಿ ಆಫೀಸ್, ಅದು ಎಸ್ ಪಿ ಆಫೀಸು. ಯಾರ ಹತ್ರ ಮಾತಾಡುದು? ಯಾರ ಹತ್ರ ಮಾತಾಡುದು ನೀವೇ ಹೇಳಿ. ಯಾವ ಖರ್ಚು ನಿಮಗೆ ಗೊತ್ತಿಲ್ಲ
ಈಗ ಮಾರ್ಚ್ ಅಲ್ಲಿ ಈಗ ಫಿಫ್ಟೀನ್ ಫಿನಾನ್ಸ್ ಖರ್ಚೆಲ್ಲ
ಮೇಡಮ್. ದಯವಿಟ್ಟು ನಿಮ್ಗೆ ಅಲ್ಲ ಬೇಡ, ಯಾಕೆ ನಾನು ಚರ್ಚೆ ಮಾಡೋದು, ನಿಮಗೆ ಕೂಡ ಬೇಜಾರಾಗುವ.
ಬೇಜಾರಾಗುದಿಲ್ಲ ಇಲ್ಲಪ್ಪ, ಬೇಜಾರಾಗುದಿಲ್ಲ.
ಗೋವಿಂದ ಪ್ರಭು ಮಾತಾಡಿದ್ರು ಇಲ್ಲಿ ಕಾಪಿ ಕುಡಿದು ಒಂದು ಚಿನ್ನಣ್ಣಲ್ಲಿ ಒಮ್ಮೆ ಗಂಟಲದ್ದು ಇದೆಲ್ಲ ಕಫ ಎಲ್ಲ ಹೋಗ್ಲಿಕ್ಕೆ ಬೊಬ್ಬೆ ಹೊಡಿತು, ಮತ್ತೆ ಸರಿ ಆಗ್ತದೆ.
ಯಾಕೆ? ಆ.
ನಾವು ಅಷ್ಟಕ್ಕೆ ಮಾತ್ರ ಬರುದಲ್ಲ ನಾವು.